ನಮಸ್ತೆ. ಒಂದು ಸುಂದರವಾದ ಕಥೆ ಇದೆ. ಒಬ್ಬ ಕಟ್ಟಿಗೆ ಮಾರುವವನು ಕಟ್ಟಿಗೆಯನ್ನು ಕಡಿದುಕೊಂಡು ತೆಗೆದುಕೊಂಡು ಹೋಗಿ ಮಾರ್ತಾ ಇದ್ದ. ಆತ ಕಟ್ಟಿಗೆ ಮಾರ್ತಾ ಇದ್ದ ಜಾಗದಲ್ಲಿ ಸ್ವಲ್ಪ ದೂರದಲ್ಲಿ ಒಂದು ಆಲದ ಮರದ ಕೆಳಗೆ ಒಬ್ಬ ಋಷಿ ಯಾವಾಗಲೂ ತಪಸ್ಸಿ ಕುಳಿತುಕೊಂಡಿ ಇರ್ತಿದ್ದ. ಇದನಿಗೆ ಒಂದ್ ದಿವಸ ಈತನಿಗೆ ಬಹುಶಃ ದೊಡ್ಡ ದೊಡ್ಡ ವಿದ್ಯೆಗಳು ಗೊತ್ತಿರ್ಬೇಕು ಈ ಋಷಿಗೆ. ಆದ್ರಿಂದ ಇವನ ಹತ್ರ ಹೋದ್ರೆ ನನ್ನ ಕಷ್ಟ ಏನಾದ್ರೂ ಪರಿಹಾರವಾಗಬಹುದು, ಪ್ರತಿ ದಿವಸ ಈ ಕಷ್ಟಪಡುವುದು ತಪ್ಪಬಹುದು ಅಂತ ಅನ್ನಿಸ್ತು. ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು ಆ ಋಷಿಗಳಿಗೆ ನಮಸ್ಕಾರ ಮಾಡಿ, ನಾನು ಪ್ರತಿ ದಿವಸ ಕಟ್ಟಿಗೆ ತಗೊಂಡು ಹೋಗಿ ಮಾರಾಟ ಮಾಡಿ ಸುಸ್ತಾಗ್ಬಿಡುತ್ತೆ, ಆದ್ರಿಂದ ನನ್ನ ಜೀವನ, ನನ್ನ ಹೆಂಡತಿ ಮಕ್ಕಳ ಜೀವನ ಎಲ್ಲ ಚೆನ್ನಾಗಿ ನಡೀಲಿಕ್ಕೆ ಏನಾದ್ರೂ ಒಂದು ವಿಶೇಷವಾದ ಆಶೀರ್ವಾದ ಮಾಡ್ಬೇಕು ಅಂತ ಹೇಳಿದಾಗ, ಆಶೀರ್ವಾದದಿಂದ ಏನು ಆಗೋದಿಲ್ಲ, ನಿನ್ನ ಶ್ರಮದಿಂದ ಆಗತ್ತೆ. ಒಂದ್ ಸ್ವಲ್ಪ ಬುದ್ಧಿ ಉಪಯೋಗಿಸಿ ನೀನು ಇಲ್ಲಿ ಕಟ್ಟಿಗೆ ಕಡಿತಾ ಇರೋದ್ರ ಬದಲಿಗೆ ಸ್ವಲ್ಪ ಮುಂದೆ ಹೋಗು, ಅಲ್ಲಿ ತುಂಬಾ ಒಳ್ಳೆಯ ಈ ಚಂದನದ ಮರಗಳಿದೆ, ಆ ಚಂದನ ಚಂದನದ ಮರಗಳನ್ನು ತಗೊಂಡು ಹೋಗಿ ನೀನು ಅಲ್ಲಿ ಟೌನಲ್ಲಿ ಮಾರಾಟ ಮಾಡೋದ್ರಿಂದ ಒಳ್ಳೆ ಬೆಲೆ ಬರುತ್ತೆ ನಿನಗೆ, ನೀನ್ ಪ್ರಾಯಶಃ ವಾರದಲ್ಲಿ ಒಂದ್ ದಿವಸ ಬಂದ್ರೆ ಸಾಕಾಗಬಹುದು ಅಂತ ಹೇಳ್ದ. ಆತನಿಗೆ ಬಹಳ ಖುಷಿ ಆಯ್ತು, ಇದು ಗೊತ್ತೇ ಇರ್ಲಿಲ್ವಲ್ಲ ನನಗೆ ಅಂತ. ತುಂಬಾ ಆಳವಾಗಿ ಮುಂದಿನ ಕಾಡಿಗೆ ಹೋಗಿ ಅಲ್ಲಿಂದ ಚಂದನದ ಮರಗಳ ದಿಮ್ಮಿಯನ್ನೆಲ್ಲ ತಂದು ಮಾರಾಟ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಆತನಿಗೆ ಒಳ್ಳೆ ಸ್ವಲ್ಪ ಆ ಆರ್ಥಿಕವಾಗಿ ಪ್ರಗತಿ ಆಗ್ಲಿಕ್ಕೆ ಶುರುವಾಯ್ತು. ಆದ್ರೆ ವಾರದಲ್ಲಿ ಒಂದ್ ಸಾರಿ ಎರಡ್ ಸಾರಿ ಹಾಗೆ ಹೋಗಿ ಬಂದು ಮಾಡ್ತಾ ಇದ್ದ. ಸ್ವಲ್ಪ ಸಿರಿತನ ಕೂಡ ಬರ್ಲಿಕ್ಕೆ ಶುರುವಾಯ್ತು. ಒಂದ್ ದಿವ್ಸ ಅನ್ನಿಸ್ತು, ಹಾಗಾದ್ರೆ ಋಷಿಗಳ ಹತ್ರ ಹೋದ್ರೆ ಇನ್ನೂ ಹೆಚ್ಚಿನ ಮಾರ್ಗದರ್ಶನ ಸಿಗಬಹುದಾ ತನಗೆ ಅಂತ. ಇನ್ನೊಮ್ಮೆ ಹೋಗಿ ಕೇಳ್ದ, ಋಷಿಗಳೇ ನನಗೆ ಈ ಚಂದನದ ಮರದಿಂದ ಕೂಡ ಆ ಪೂರ್ತಿ ನನಗೆ ಬೇಕಾದಷ್ಟು ಸಿಗ್ತಾ ಇಲ್ಲ, ನನಗೆ ಆಶೀರ್ವಾದ ಮಾಡ್ಬೇಕು ಅಂತ. ಗುರುಗಳು ಹೇಳಿದ್ರು, ಆಶೀರ್ವಾದ ಮಾಡೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ, ನೀನು ನಿನ್ನ ಶಕ್ತಿಯನ್ನ ಬಳಸಬೇಕು, ಇನ್ನು ಮುಂದೆ ಹೋಗ್ಬೇಕು. ಅಲ್ಲಿ ಇನ್ನೂ ಹೆಚ್ಚಿನದ್ದಾದ ಏನು ಬಂಗಾರದ ಗಣಿ ಇದೆ, ಅಲ್ಲಿಂದ ಬಂಗಾರವನ್ನು ತೆಗೆದುಕೊಂಡು ಹೋಗಿ ಮಾರಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಆತ ಬಂಗಾರವನ್ನು ತೆಗೆದುಕೊಂಡು ಹೋಗಿ ಮಾರಾಟ ಮಾಡೋದಕ್ಕೆ ಶುರು ಮಾಡ್ತಾನೆ. ತುಂಬಾ ಸಿರಿತನ ಬಂದ್ಬಿಡುತ್ತೆ ಆತನಿಗೆ. ತಿಂಗಳಲ್ಲಿ ಒಂದ್ಸಾರಿ, ಹದಿನೈದು ದಿವ್ಸಕ್ಕೆ ಒಂದ್ಸಾರಿ ಈ ಕಡೆ ಬಂದು ಒಂದ್ ಸ್ವಲ್ಪ ತಗೊಂಡೋಗಿ ಮಾರಾಟ ಮಾಡೋದು ಒಂದ್ ಜೀವನ ಆಗ್ಬಿಡುತ್ತೆ. ಆದ್ರೆ ಇನ್ನೊಂದ್ ಸ್ವಲ್ಪ ದಿವಸ ಆದ್ಮೇಲೆ ಮತ್ತೆ ಆತನಿಗೆ ಅನ್ಸುತ್ತೆ, ಇನ್ನೂ ತನಗೆ ಋಷಿಗಳ ಆಶೀರ್ವಾದ ಇದ್ರೆ ಚೆನ್ನಾಗಿರುತ್ತೆ, ಇನ್ನೂ ಹೆಚ್ಚು ಸಿರಿ ಸಿರಿತನದಿಂದ ಬದುಕಬಹುದಲ್ಲ ಅಂತ ಹೇಳಿ. ಅದಕ್ಕೆ ಮತ್ತೆ ಹೋಗಿ ಕೇಳಿದಾಗ, ಈ ಸಾರಿ ಇನ್ನೂ ಮುಂದಿನ ಕಾಡಿಗೆ ಗೈಡ್ ಮಾಡ್ತಾರೆ, ಅಲ್ಲಿ ಗೈ ಗೈಡ್ ಮಾಡ್ತಾರೆ, ಅಲ್ಲಿ ಹೋದ್ರೆ ಇನ್ನೂ ಬಂಗಾರಕ್ಕಿಂತ ಬೆಲೆ ಬಾಳುವಂತಹ ವಜ್ರ ವೈಢೂರ್ಯಗಳೆಲ್ಲ ಸಿಗುತ್ತೆ. ಅದರಿಂದಾಗಿ ಆತ ತುಂಬಾ ಸಿರಿತನದಿಂದ ಆನಂದವಾಗಿರ್ತಾನೆ. ಹಾಗೆ ಒಂದ್ ದಿವ್ಸ ಆತನಿಗೆ ಒಂದು ವಿಶೇಷವಾದ ಪ್ರಶ್ನೆ ಬಂದ್ಬಿಡುತ್ತೆ ಮನಸ್ಸಲ್ಲಿ. ಏನು ಪ್ರಶ್ನೆ ಅಂದ್ರೆ, ಇದು ಒಳ್ಳೆ ವಿಚಿತ್ರ ಅಲ್ಲ, ಈ ಋಷಿಗಳಿಗೆ ಚಂದನದ ಕಾಡು ಗೊತ್ತಿದೆ, ಬಂಗಾರದ ನಿಧಿ ಗೊತ್ತಿದೆ, ವಜ್ರ ವೈಢೂರ್ಯಗಳ ನಿಧಿ ಗೊತ್ತಿದೆ, ಆದ್ರೆ ಆ ಋಷಿಗಳಲ್ಲಿ ಬರೀ ಧ್ಯಾನ ಮಾಡ್ತಾ ಹಾಗೆ ಕೂತ್ಕೊಂಡ್ಬಿಟ್ಟಿದಾರಲ್ಲ ಅಂತ ಆಶ್ಚರ್ಯ ಆಗುತ್ತೆ ಅವನಿಗೆ. ಅದ್ ಯಾಕೆ ಅವ್ರು ಅದನ್ನು ಹೋಗಿ ತಂದು ಮಾಡ್ತಿಲ್ಲ ಒಂದು, ಮತ್ತು ನನಗೆ ಅದನ್ನೆಲ್ಲ ಹೇಗೆ ಅಷ್ಟೊಂದು ಓಪನ್ ಆಗಿ ಯಾಕೆ ಶೇರ್ ಮಾಡ್ಬಿಟ್ರು ಅವರು, ಏನೋ ವಿಶೇಷ ಇರ್ಬೇಕಲ್ಲ ಇವರಲ್ಲಿ.
ಆತನಿಗೆ ಇವಾಗ ಮನಸ್ಸು ತಡೆಯಲಿಲ್ಲ, ಹೋಗಿ ಇದನ್ನ ಗುರುಗಳಿಗೆ ಕೇಳಲೇಬೇಕು ಅಂತ ಆಸಕ್ತಿ ಬಂದ್ಬಿಟ್ಟು ಹೋಗ್ಬಿಟ್ಟು ಗುರುಗಳೇ ನಮಸ್ಕಾರ ಮಾಡ್ಬಿಟ್ಟು, ಏನಪ್ಪಾ ಇನ್ನೂ ಮುಂದೆ ಹೋಗ್ಬೇಕಾ ಅಂತ ಋಷಿಗಳು ಕೇಳಿದ್ರು. ಇನ್ನು ಮುಂದೆ ಹೋಗ್ಬೇಕಾಗಿಲ್ಲ ಗುರುಗಳೇ, ನಮ್ಗೆ ನಿಮ್ಮ ಆಶೀರ್ವಾದದಿಂದ ತುಂಬಾ ಸಂತೋಷವಾಗಿದ್ದೀನಿ. ಆದ್ರೆ ನನ್ ಪ್ರಶ್ನೆ ಏನಂದ್ರೆ, ಇಷ್ಟೆಲ್ಲ ಗೊತ್ತಿದ್ರು ಕೂಡ ನೀವು ಇಲ್ಲಿ ಮರದ ಕೆಳಗೆ ಸುಮ್ಮನೆ ಮೌನವಾಗಿ ಕುತ್ಕೊಂಡ್ಬಿಟ್ಟಿದ್ದೀರಲ್ಲ ಕಷ್ಟಪಡ್ತಾ ಅಂತ ಕೇಳ್ತಾರೆ. ಆಗ ಋಷಿ ಹೇಳ್ತಾನೆ, ಈ ದಿವ್ಸ ಬರ್ಬೇಕು ನೀನು, ನೀನ್ ಇಂಥ ದಿವ್ಸ ಬರ್ಲಿ ಅಂತ ನಾನು ಕಾಯ್ತಾ ಇದ್ದೆ, ಇದನ್ನ ಯಾವತ್ತು ಕೇಳ್ತೀಯ ಅವತ್ತು ನಾನು ಉತ್ತರ ಹೇಳ್ಬೇಕು ಅಂತ ಕಾಯ್ತಾ ಇದ್ದಿದ್ದಿದ್ದು, ನೀ ಕೇಳಿದ್ದು ತುಂಬಾ ಒಳ್ಳೇದಾಯ್ತು. ಈ ವಜ್ರ ವೈಡೂರ್ಯಗಳ ಕಾಡಿಗಿಂತ ಮುಂದೆ ಹೋಗೋದು ಅಂದ್ರೆ ನಿನ್ನ ಒಳಗೆ ನೀನು ಹೋಗ್ಬೇಕು, ನಿನ್ನ ಒಳಗಡೆಯ ಶಾಂತಿ ನೆಮ್ಮದಿ ಸಮಾಧಾನಗಳೆಲ್ಲ ಆಲ್ರೆಡಿ ಅಪರಿಮಿತವಾಗಿ ವಜ್ರವೈಡೂರ್ಯ ಅಥವಾ ಬಂಗಾರ ಎಲ್ಲದಕ್ಕಿಂತ ಜಾಸ್ತಿ ಸ್ಟಾಕ್ ಆಗಿದೆ ಒಳಗಡೆ. ಆ ವಜ್ರ ಯಾವುದು? ಶಾಂತಿ, ನೆಮ್ಮದಿ, ಸಮಾಧಾನ, ಆನಂದ, ಸಂತೃಪ್ತಿ. ಒಬ್ಬ ಅತ್ಯಂತ ಶ್ರೀಮಂತನಿಗಾಗುವ ಸಂತೋಷನು ಒಂದೇ, ಸಂತೋಷ ಒಂದೇ. ಒಬ್ಬ ಅತ್ಯಂತ ಬಡವನಿಗೆ ಒಂದು ಕ್ಷಣಕ್ಕೆ ಯಾವುದೋ ಒಂದು ವಿಷಯಕ್ಕಾಗುವ ಸಂತೋಷವು ಒಂದೇ ಸಂತೋಷವೇ. ಆದ್ರೆ ಇವನಿಗೆ ಆಗುವ ಸಂತೋಷಕ್ಕೂ ಅವನಿಗೆ ಆಗುವ ಸಂತೋಷಕ್ಕೂ ಯಾವ ವ್ಯತ್ಯಾಸನೂ ಇಲ್ಲ. ಮನಸ್ಸಿಗೆ ನೆಮ್ಮ ಶಾಂತಿನೇ ಬಂದ್ರೆ ಇವನಿಗೆ ಬರುವ ಶಾಂತಿಗೂ ಅವನಿಗೆ ಬರುವ ಶಾಂತಿಗೂ ಯಾವ ವ್ಯತ್ಯಾಸವೂ ಇಲ್ಲ. ಶಾಂತಿ ಶಾಂತಿ ಒಂದೇ. ನನ್ನ ಶಾಂತಿಯನ್ನ ನಾನು ಪಡ್ಕೊಂಡ್ಬಿಟ್ಟಿದ್ದೀನಿ ಈಗ, ಆದ್ರಿಂದ ನನಗೆ ಇನ್ ಎಲ್ಲಿಗೂ ಹೋಗ್ಲೇಬೇಕಾಗಿಲ್ಲ, ಇನ್ನೇನು ಪಡ್ಕೊಳ್ಳೇಬೇಕಾಗಿಲ್ಲ. ಈ ಪ್ರಪಂಚದಲ್ಲಿ ನಾನು ಏನೋ ಒಂದನ್ನ ಮಾಡ್ಬೇಕು ಅಂತ ಇಲ್ವೇ ಇಲ್ಲ, ಯಾಕೆಂದ್ರೆ ನಾನು ಪಡಿಬೇಕಾಗಿದ್ದು ಅಂತ ಏನೂ ಇಲ್ವೇ ಇಲ್ಲ. ಅದು ಅಪರಿಮಿತವಾದ ಶಾಂತಿ ನನ್ನನ್ನು ಆವರಿಸಿಕೊಂಡು ಬಿಟ್ಟಿದೆ ಅಂತ ಹೇಳ್ತಾನೆ. ತುಂಬಾ ಸುಂದರವಾದ ಕಥೆ ಇದು. ಪ್ರಪಂಚದಲ್ಲಿ ನಾವು ಎಷ್ಟೆಲ್ಲ ದೂರ ಹುಡುಕಿ ಹುಡುಕಿಕೊಂಡು ಹೋದ್ರೂ ಕೂಡ ಕೊನೆಯಲ್ಲಿ ನಮ್ಮ ಒಳಗಿನ ಅನುಭವವೇ, ಅಂದ್ರೆ ಶಾಂತಿಯ ಅನುಭವವೇ ನಮ್ಗೆ ಬೇಕಾಗಿದ್ದು. ಒಳಗಡೆಯ ಶಾಂತಿ, ನೆಮ್ಮದಿ, ಸಮಾಧಾನದ ಅನುಭವ ಬರದೆ ಹೊರಗಡೆಯಲ್ಲಿ ಏನೆಲ್ಲ ಬಂದ್ರೂ ಪ್ರಯೋಜನ ಇಲ್ಲ. ಮತ್ತೆ ಒಳಗಡೆಯಲ್ಲಿ ಶಾಂತಿ, ನೆಮ್ಮದಿ, ಸಮಾಧಾನಗಳೆಲ್ಲ ಇದ್ರೆ ಹೊರಗಡೆಗೆ ಏನಿರುತ್ತಲ್ಲ ಅದಕ್ಕೆಲ್ಲ ತುಂಬಾ ವಿಶೇಷವಾದ ಅರ್ಥ ಬರುತ್ತೆ. ಇದು ಭಗವಂತನ ದೊಡ್ಡ ಪ್ರಸಾದ ನನಗೆ ಅಂತ ಹೇಳಿ ತುಂಬಾ ಚೆನ್ನಾಗಿದೆ ಅಂತ ಅನ್ಕೊಂತೀನಿ ಕಥೆ ಇದು. ನಿಮ್ಮ ಮನಸ್ಸಿಗೆ ಇಳಿಸಿರ್ಬೋದು. ಇದನ್ನ ನಾವು ಮಕ್ಕಳಿಗೆ ಧ್ಯಾನ ಹೇಳ್ಕೊಡುವಾಗ ಹೇಳ್ಕೊಡ್ತಿ ಹೇಳ್ತೀವಿ ಈ ಕಥೆಯನ್ನ. ಧ್ಯಾನದ ಮಹತ್ವ ಏನು ಅಂತ ಮಕ್ಕಳಿಗೆ ಅರ್ಥ ಮಾಡಿಸೋದಕ್ಕೆ ಈ ಕಥೆ ತುಂಬಾ ಚೆನ್ನಾಗಿ ಆ ಸಹಾಯ ಮಾಡುತ್ತೆ. ಧನ್ಯವಾದಗಳು.